ಬೆಟ್ಟದ ಮೇಲೆಗೆ ಶಾಶ್ವತ ರಸ್ತೆ ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಶಿಡ್ಲಕಟ್ಟ ತಾಲೂಕಿನ ಉತ್ತರ ದಿಕ್ಕಿನಲ್ಲಿ ಪಾಪಾಗ್ನಿ ನದಿ ದಡದಲ್ಲಿರುವ ತಿರುಮಲ ತಿರುಪತಿಯ ಏಳು ಬೆಟ್ಟಗಳ ಸಾಲಿಗೆ ಸೇರುವ ತಲಕಾಯಿಲ ಬೆಟ್ಟದ ಮೇಲ್ಭಾಗಕ್ಕೆ ಭಕ್ತಾದಿಗಳು ವಾಹನಗಳ ಮೂಲಕ ತೆರಳಲು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಶಾಶ್ವತ ರಸ್ತೆ ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ ಶ್ರೀ ಭೂನೀಳ ಶ್ರೀದೇವಿ ಸಮೇತ ವೆಂಕಟರಮಣ ಸ್ವಾಮಿಯ ದೇವಾಲಯ ಇರುವ ಈ ಸ್ಥಳ ಐತಿಹಾಸಿಕವಾಗಿ ಧಾರ್ಮಿಕವಾಗಿಯೂ ಪ್ರಾಕೃತಿಕವಾಗಿಯೂ ಸಾಕಷ್ಟು ಬೆರಗು ಮೂಡಿಸುವ ತಲಕಾಯಿಲ ಬೆಟ್ಟವು ಕೇವಲ ಭಕ್ತರನ್ನಷ್ಟೇ ಅಲ್ಲ ಪ್ರಕೃತಿ ಪ್ರಿಯರು ಪ್ರವಾಸಿಗರಿಗೆ ಹೇಳಿ ಮಾಡಿಸಿದ ತಾಣವೂ ಆಗಿದೆ ಈ ಹಿಂದೆ ಭಕ್ತಾದಿಗಳು ಬೆಟ್ಟವನ್ನು ಹತ್ತಲು ಮೆಟ್ಟಲುಗಳ ವ್ಯವಸ್ಥೆ ಮಾತ್ರವೇ ಇತ್ತು ಇದೀಗ ಪುಟ್ಟು ಆಂಜನಪ್ಪ ನೇತೃತ್ವದಲ್ಲಿ ಸುಮಾರು ನಲವತ್ತು ಅಡಿ ಅಗಲದ ವಿಶಾಲವಾದ ರಸ್ತೆಯನ್ನ ಬೆಟ್ಟದ ಕೆಳಗಡೆಯಿಂದ ಬೆಟ್ಟದ ಮೇಲ್ಭಾಗದ ತುದಿಯವರೆಗೂ ಸುಮಾರು ಮೂರು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ ಸುಮಾರು ಮೂರು ಕಿಲೋಮೀಟರ್ ಬೆಟ್ಟದ ನೂತನ ರಸ್ತೆಯಲ್ಲಿ ಕಾಲ್ನಡಿಗೆ ಮೂಲಕ ಸಂಚರಿಸಿದ ಪುಟ್ಟು ಆಂಜನಪ್ಪನವರು ರಸ್ತೆ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿದರು ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಶಿಡ್ಲಘಟ್ಟ ಕ್ಷೇತ್ರದ ತಿರುಪತಿಯಂದೇ ಪ್ರಸಿದ್ಧಿ ಪಡೆದಿರುವ ತಲಕಾಯಲ ಬೆಟ್ಟದ ಬೂನೇಳ ಸಮೇತ ಶ್ರೀಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯವು ಈ ಭಾಗದಲ್ಲಿ ಬಹಳಷ್ಟು ಪ್ರಖ್ಯಾತಿ ಹೊಂದಿದೆ ಹಾಗೆಯೇ ತಲಕಾಯಲ ಬೆಟ್ಟದ ತುದಿಯಲ್ಲಿ ಸಹ ವೆಂಕಟರಮಣ ಸ್ವಾಮಿ ದೇವಾಲಯ ಪ್ರತಿಷ್ಠಾಪಿಸಲಾಗಿದ್ದು ಈ ದೇವಾಲಯಕ್ಕೆ ನಡೆದುಕೊಂಡು ಹೋಗಲು ಮೆಟ್ಟಿಲುಗಳ ವ್ಯವಸ್ಥೆ ಮಾತ್ರವೇ ಇದ್ದು ಆದರೆ ವಾಹನಗಳ ಮೂಲಕ ಬೆಟ್ಟಕ್ಕೆ ತೆರಳಿ ದೇವರ ದರ್ಶನ ಲು ಅನಾನುಕೂಲವಾಗಿತ್ತು ಇದೀಗ ಸುಮಾರು ನಲವತ್ತೋಡಿ ಅಗಲದ ವಿಶಾಲವಾದ ರಸ್ತೆಯನ್ನ ಬೆಟ್ಟದ ತುದಿಯವರಿಗೆ ಅಭಿವೃದ್ದಿಪಡಿಸುತ್ತಿದ್ದು ವಾಹನಗಳು ಸರಾಗವಾಗಿ ಸಂಚರಿಸಲು ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಅನುಕೂಲವಾಗಲಿದೆ ಅಂತ ಹೇಳಿದ ಅವರು ಕಾಮಗಾರಿಯು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾಗಿ ಬೆಟ್ಟದ ತುದಿಯವರೆಗೂ ಬರದಿಂದ ಸಾಗಿದೆ ದೇವಾಲಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ ಇದರಿಂದ ಪ್ರವಾಸಿಗರಿಗೆ ಭಕ್ತಾದಿಗಳಿಗೆ ಇಲ್ಲಿನ ಸ್ಥಳೀಯರಿಗೆ ಅನುಕೂಲವಾಗಲಿದೆ ಎಂದರು ಬೆಟ್ಟದ ರಸ್ತೆ ಪರಿಶೀಲನೆಯ ಮುನ್ನ ಶ್ರೀ ಭೂನೀಳ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪುಟ್ಟು ಆಂಜನಪ್ಪನವರು ವಿಶೇಷ ಪೂಜೆ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ ಸದಸ್ಯರಾದ ಕೃಷ್ಣ ರೆಡ್ಡಿ ಅಶ್ವಥ್ ರೆಡ್ಡಿ ರೆಡ್ಡಿ ಸೀತಹಳ್ಳಿ ಮಂಜುನಾಥ್ ಆಟಗೊಲ್ಲಹಳ್ಳಿ ರೆಡ್ಡಿ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಪುಸಗಾನದೊಡ್ಡಿ ಮಂಜುನಾಥ್ ರಮೇಶ್ ಗೌಡನಹಳ್ಳಿ ಮಂಜುನಾಥ್ ಗಂಜಿಕುಂಟೆ ವಸಂತಾಚಾರಿ ಕೆ ದೇವಕಾನಹಳ್ಳಿ ರೆಡ್ಡಿ ಅಕ್ಕಲಪ್ಪ ರಾಜ್ಕುಮಾರ್ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ ವರದರಾಜು ಹಿತ್ತಲಹಳ್ಳಿ ಮುನಿರಾಜು ರಮೇಶ್ ಸಾದಿಕ್ ಸೇರಿದಂತೆ ಇತರರು ಹಾಜರಿದ್ದರು ವರದಿ ರಾಜೇಶ್ ಇಡ್ಲಘಟ್ಟ

ஓட்டு ஓட்டுனா ta <coughs> kata <coughs> <coughs>

ಇಲ್ಲ <laughs> ಇಲ್ಲಿ <a deal |zh|>

यो भोट छ चार भोट छ यो कडे यार गन्टा रिसिभ गर्से गन्टा परमात्मा अनि सरबिशता हुन्छ இதன் <laughs> மட்டு

ದೇವಸ್ಥಾನ ಹತ್ರ ಬೇಡ ಏನಪ್ಪ ಹಾಂ ಬೆಟ್ಟ ದೇವಸ್ಥಾನ ಶಿಡ್ಲಿಘಟ್ಟದ ಉತ್ತರ ಭಾಗದಲ್ಲಿ ಭೂನೀಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಈ ಭಾಗದ ತಿರುಪತಿಯನ್ನೇ ಪ್ರಸಿದ್ಧಿ ಭಾಳಷ್ಟು ಈ ಭಾಗದ ರೈತಾಪಿ ಕುಟುಂಬಗಳು ಈ ದೇವರ ದರ್ಶನ ಪಡೆದುಕೊಂಡು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಒಂದು ಪ್ರತೀತಿ ಆ ನಿಟ್ಟಿನಲ್ಲಿ ಭಾಳಷ್ಟು ಜನಗಳ ನಿರೀಕ್ಷೆ ಇಲ್ಲಿ ಬೆಟ್ಟದ ಮೇಲೆ ನೆಲೆಸಿರಂಥ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆಯ ಆಗಬೇಕು ಅದು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಒಂದು ಆಲೋಚನೆ ಒಂದು ಪ್ರಯತ್ನ ಒಂದು ಆರೈಕೆ ಈ ರೀತಿಯಾಗಿ ಹಲವಾರು ರೀತಿ ಮುಕ್ತಾದಿಗಳು ಭಿನ್ನ ಇದ್ದರು ಈ ದೇವಸ್ಥಾನ ಸುಮಾರು ಒಂಬೈನೂರು ವರ್ಷಗಳಿಗೂ ಸಹ ಹಿಂದಿನಿಂದಲೂ ಸಹ ಇತಿಹಾಸ ಇರೋಂಥದ್ದು ಕನಕೊಂಡ ಮಹಾರಾಜರು ಶ್ರೀಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ಇದ್ದಂಥ ಪಬ್ಬುಗಳು ತಿಮ್ಮರಸು ಬೊಮ್ಮರಿಸು ರಾ ಮಹಾರಾಜರುಗಳು ಇಲ್ಲಿ ಬಂದು ಈ ದೇವಸ್ಥಾನನ ಪ್ರತಿಷ್ಠಾಪಿಸಿ ಈ ದೇವರ ದರ್ಶನಕ್ಕೆ ನಮಗೆಲ್ಲರಿಗೂ ಸಹ ಅವಕಾಶ ಮಾಡಿಕೊಟ್ಟಿರೋಂಥದ್ದು ನಮ್ಮೆಲ್ಲರ ಒಂದು ಭಾಗ್ಯ ಆ ನಿಟ್ಟಿನಲ್ಲಿ ಕೆಳಗಡೆನೂ ಸಹ ದೇವಾಲಯನ ಪ್ರತಿಷ್ಠಾಪಿಸಿ ಮೇಲೇನೂ ಸಹ ಬೆಟ್ಟದ ಮೇಲೇ ಶ್ರೀ ಲಕ್ಷ್ಮೀ ವೆಂಕಟಮಸ್ವಾಮಿ ಸಹ ದೇವರನ್ನು ಪ್ರತಿಷ್ಠಾಪಿಸಿರೋದನ್ನು ಸಹ ನಾವು ನೋಡ್ಬೋದು ಅದಕ್ಕೆ ಹೋಗೋದಕ್ಕೆ ಭಾಳಷ್ಟು ಅನಾನುಕೂಲ ಇತ್ತು ನಡೆದುಕೊಂಡು ಹೋಗೋದಕ್ಕೆ ಅವಕಾಶ ಇತ್ತು ಆದರೆ ವಾಹನಗಳಲ್ಲಿ ಬೆಟ್ಟದ ಮೇಲೆ ಹೋಗೋಂಥ ವ್ಯವಸ್ಥೆ ಇರಲಿಲ್ಲ ಆ ನಿಟ್ಟಿನಲ್ಲಿ ವಾ ವಾಹನಗಳೆಲ್ಲನು ಸಹ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಒಂದು ರಸ್ತೆನ ಅಭಿವೃದ್ಧಿ ಹೇಳಿ ಸುಮಾರು ಒಂದು ನಲ್ವತ್ತಡಿಗೂ ಹೆಚ್ಚು ಅಡ್ಡಗಲದ ರಸ್ತೆನ ಇವತ್ತು ದಿನ ಸುಮಾರು ಒಂದನೇ ತಾರೀಕು ಕೆಲಸ ಪ್ರಾರಂಭವಾಗಿ ಇವತ್ತಿನ ದಿನವರೆಗೂ ನಡೀತಾ ಇದೆ ಇನ್ನೂ ಸಹ ಮುಂದೆ ಆಗ್ತದೆ ನಲವತ್ತಡಿಗೂ ಹೆಚ್ಚು ವಿಶಾಲವಾದಂಥ ರಸ್ತೆ ವೆಹಿಕಲ್ಸ್ ಎಲ್ಲರೂ ಸರಾಗವಾಗಿ ಬೆಟ್ಟದ ಮೇಲೆ ಹೋಗೋಂಥ ವಾತಾವರಣ ನಿರ್ಮಾಣ ಆಗೋಂಥ ಹಂತದಲ್ಲಿ ಇನ್ನು ಎಲ್ಲರ ಸಹಕಾರದಿಂದ ಎಲ್ಲರ ಪ್ರೋತ್ಸಾಹದಿಂದ ನಮ್ಮಗಳ ಒಂದು ಒಂದು ಸಂಕಲ್ಪ ಹರಕೆ ದೇವ್ರ ಕೆಲಸ ಇದನ್ನು ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲೂ ಸಹ ಬಹಳ ದಿನಗಳಿಂದ ಇತ್ತು ಅದು ಇವತ್ತಿನ ದಿನ ಸಾಕಾರ ಆಗುವಂತ ನಿಟ್ಟಿನಲ್ಲಿ ಈ ರಸ್ತೆ ಕೆಲಸ ಸಂಪೂರ್ಣವಾಗಿ ಒಂದು ಎಂಬತ್ತು ತೊಂಬತ್ತು ಪರ್ಸೆಂಟು ರಸ್ತೆ ಅಭಿವೃದ್ಧಿ ಆಗಿರೋಂಥದ್ದು ಇನ್ನು ಉಳಿಕೆ ಕೆಲಸನೂ ಸಹ ಪೂರ್ಣಗೊಳಿಸಿ ಸಾರ್ವಜನಿಕರು ಈ ರಸ್ತೆ ಮುಖೇನ ಬೆಟ್ಟದ ಮೇಲೆ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋಂಥ ಭಾಗ್ಯ ಎಲ್ರಿಗೂ ಆಗಲಿ ಇಷ್ಟೆಲ್ಲ ಕೆಲಸಗಳು ಆಗ್ತಾ ಇದ್ದರೂ ಸಹ ನಮಗೆ ದೇವ್ರ ಅನುಗ್ರಹದಿಂದ ಯಾವುದೇ ರೀತಿ ವಿಘ್ನಗಳು ತೊಂದರೆಗಳು ಬರದೆ ಸರಾಗವಾಗಿ ಕೆಲಸ ಸಾಕ್ತಾ ಇರೋದು ಆ ಸ್ವಾಮಿಯ ಕೃಪೆ ಅನುಗ್ರಹ ಸದಾ ಇಲ್ಲಿ ಕೆಲಸ ಮಾಡೋಂಥವ್ರು ಮಾಡಿಸೋಂಥವ್ರು ಒಂದು ರೀತಿ ಆಗಬೇಕು ಅಂತೇಳಿ ಬೈಕಿ ಇರೋಂಥವ್ರು ಪ್ರತಿಯೊಬ್ಬರಿಗೂ ಸಹ ಸ್ವಾಮಿಯ ಅನುಗ್ರಹ ಆಗಲಿ ಎಲ್ರಿಗೂ ಸಹ ಒಳ್ಳೇದು ಬಾಳಲಿ ಇದು ಎಲ್ಲರ ಇಷ್ಟಾರ್ಥಕ್ಕೆ ಆಗ್ತದೆ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಪಡೆದಷ್ಟೇ ನಾವು ಇಲ್ಲಿ ದರ್ಶನ ಪಡ್ಕೊಂಡ್ರೆ ನಮ್ಗೆ ಅಷ್ಟೇ ಸಂತೃಪ್ತಿ ಸಮಾಧಾನ ನೆಮ್ಮದಿ ತರಂಥ ವಾತಾವರಣ ಶಿಡ್ಲಿಗಡ್ದಲ್ಲಿ ಉತ್ತರ ಭಾಗದಲ್ಲಿ ತಲಕಾಯಲ್ ಬೆಟ್ಟ ದಕ್ಷಿಣ ಭಾಗದಲ್ಲಿ ಬ್ಯಾಟರಾಯ ಸ್ವಾಮಿ ದೇವರ ಸನ್ನಿಧಾನ ಇರೋಂಥದ್ದು ನಮ್ಮ ಕ್ಷೇತ್ರದ ಪುಣ್ಯ ಭಾಗ್ಯ ಹಾಗಾಗಿ ಸ್ವಾಮಿಯ ಕೃಪೆ ಸದಾ ನಮ್ಮ ಮೇಲೆ ಇರ್ತದೆ ನಾವೇನಪ್ಪ ಮಾಡಬೇಕಂದ್ರೆ ನಾವು ಹೊಂದ್ಕೊಂಡಿದ್ದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಕೆಲಸ ಮಾಡಬೇಕು ಆ ಮಾಡೋಂಥದ್ದಾದರೆ ತಂತಾನಾಗೆ ನಮ್ಮೆಲ್ಲ ಪ್ರಯತ್ನಗಳಿಗೂ ಭಗವಂತ ಫಲ ಕೊಡ್ತಾನೆ ಆ ನಿಟ್ಟಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ ನಮ್ಮ ನಮ್ಮ ಮುಖಂಡರುಗಳೆಲ್ಲ ಸರ್ಕಾರದಿಂದ ಸಾಗಿರೋಂಥದ್ದು ಅದಕ್ಕೆ ಸ್ಪಂದಿಸಿದಂಥವ್ರಿಗೆಲ್ಲರಿಗೂ ಸಹ ನಾನು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಿ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ರೈತಾಪಿ ಕುಟುಂಬಗಳಿಗೆ ಆ ಭಗವಂತ ಹೆಚ್ಚಿನ ಶಕ್ತಿ ಕೊಟ್ಟು ಹೆಚ್ಚು ಮುಂದುವರಿಯಂಥದ್ದಾಗಲಿ ಹೆಚ್ಚು ಆರ್ಥಿಕ ಶಕ್ತಿ ನಮ್ಮ ಕುಟುಂಬಗಳಿಗೆ ಸಿಗಲಿ ನಮ್ಮ ಮಕ್ಕಳು ಹೆಚ್ಚು ಅವಕಾಶ ಪಡೆದುಕೊಂಡು ಉತ್ತುಂಗಕ್ಕೆ ಹೋಗಿ ತಮ್ಮ ತಂದೆ ತಾಯಿಗಳನ್ನೆಲ್ಲ ಪೋಷಿಸುವಂಥ ಶಕ್ತಿ ಅವರಿಗೆ ಆ ದೇವರು ಅನುಗ್ರಹಿಸಲಿ ರೈತರಿಗೆ ಮಳೆ ಬೆಳೆ ಆಗಿ ಬಿಟ್ಟು ಇಟ್ಟಂಥ ಬೆಳೆಗೆ ಒಳ್ಳೆ ಬೆಲೆ ಬಂದು ಅವರ ಮುಖದಲ್ಲಿ ಸಂತೋಷ ತುಂಬಲಿ ಈ ವರ್ಷ ಅಂಥೇಳಿ ವರ್ಷದ ಪ್ರಾರಂಭದಲ್ಲಿ ಇನ್ನೇನು ನಮಗೆ ಇಲ್ಲಿ ರಥೋತ್ಸವ ಸಹ ಇದೇ ತಿಂಗಳ ಹನ್ನೆರಡನೇ ತಾರೀಕು ರಥೋತ್ಸವ ಇರೋಂಥದ್ದು ಹಾಗಾಗಿ ದೇವರ ಅನುಗ್ರಹ ಎಲ್ಲರೂ ಸಹ ಪಡೆದುಕೊಂಡು ಎಲ್ಲರೂ ಅವನ ಆಶೀರ್ವಾದಕ್ಕೆ ಬಾಧೆ ಆಶೀರ್ವದಿಸ್ಕೊಬೇಕು ಅವನ ದರ್ಶನ ಪಡ್ಕೊಬೇಕು ಅಂತೇಳಿ ನನ್ನ ಸಂದರ್ಭದಲ್ಲಿ ತಮ್ಮ ಮುಖೇನ ಸಮಸ್ತ ಜನತೆಗೆ ನಾನು ಶುಭ ಕೊಡ್ತಾ ಇದ್ದೀನಿ ಪರಿಶೀಲಿಸ್ತಾ ತಾವು ಅಂದರೆ ನೀವು ನಡ್ಕೊಂಡು ಮೇಲೆ ಹತ್ತಿದ್ರೆ ಅಲ್ಲಿ ಏನಾದರೂ ಅಂಕು ಟಂಕುಗಳೇನಾದರೂ ಇತ್ತು ಸರ್ ಅಲ್ಲಿ ಕಡಿದಿವಿ ಅಂತ ಭಾಳಷ್ಟು ಕಡಿದಿದೆ ಕೆಲವು ಸಂದರ್ಭದಲ್ಲಿ ಕೆಲವು ಜಾಗದಲ್ಲಿ ಇನ್ನೂ ಅದನ್ನೆಲ್ಲ ಕಡ್ದಿರೋಂಥದ್ದನ್ನು ಸ್ವಲ್ಪ ಹಳ್ಳ ಮಾಡೋಂಥದ್ದು ತಗ್ಗು ಮಾಡೋಂಥದ್ದು ಆಗಬೇಕು ಮತ್ತು ತಿರುವುಗಳಿದೆ ತಿರುವುಗಳಲ್ಲಿ ಯಾವುದೇ ರೀತಿ ನಮಗೆ ಎರಡು ಮೇಲೆಯಿಂದ ಬರೋಂಥ ಗಾಡಿಗಳಿಗೆ ಕೆಳಗಡೆಯಿಂದ ಹೋಗಂಥವ್ರಿಗೂ ಸಹ ಏನು ತಾಪತ್ರೆ ಆಗಿದೆ ಇರೋಂಥ ಒಂದು ರಸ್ತೆ ನಿರ್ಮಾಣದ ವ್ಯವಸ್ಥೆಯೂ ಸಹ ಇನ್ನೂ ಇದೆ ಅವೆಲ್ಲನೂ ಸಹ ನಮಗೆ ಗೊತ್ತಿರೋಂಥದ್ದನ್ನು ನಾವು ಹೇಳಿದ್ದೀವಿ ಮತ್ತು ಟೆಕ್ನಿಕಲಿ ಸರ್ಕಾರಿ ಇಲಾಖೆ ಅಧಿಕಾರಿಗಳು ಇಂಜಿನಿಯರ್ಸು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು ಎ ಎ ಡಬ್ಲ್ಯೂ ಅವರು ಏನಿರ್ತಾರೆ ಅವರೆಲ್ಲರಿಗೂ ಸಹ ಈ ಥರ ರಸ್ತೆಗಳು ಮಾಡಿ ಅವರಿಗೆ ಒಂದು ಅನುಭವ ಇರ್ತದೆ ಅವರು ಸಹ ಬಂದು ಇಲ್ಲಿ ಅವ್ರ ಅನುಭವನ ಹಂಚ್ಕೊಂಡು ಈ ರೀತಿ ಮಾಡಿ ಅಂಥೇಳಿ ಒಂದು ನಮ್ಮ ಮುಖಂಡರ ಗಮನಕ್ಕೆ ತಂದು ಆ ಕೆಲಸ ಆಗೋದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಹಂಗಾಗಿ ಅವರೆಲ್ಲರ ಸಹಕಾರದಿಂದ ಈ ರಸ್ತೆ ನಿರ್ಮಾಣ ಆಗ್ತಾ ಇದೆ ಸರಾಗವಾಗಿ ಸಾಕ್ತಾ ಇದೆ ಅದು ದೇವರ ಅನುಗ್ರಹ ಅಂತೇಳಿ ನಾನು ಭಾವಿಸ್ತೀನಿ ಕೆಳಗಡೆ ಎಷ್ಟು ಕಿಲೋಮೀಟರ್ ಆಗೋದು ಸರ್ ಮೇಲಕ್ಕೆ ಒಂದು ಮೂರು ಕಿಲೋಮೀಟರ್ ಆಗ್ಬೋದು ವೆಚ್ಚ ಇನ್ನೇನು ಲೆಕ್ಕ ಮಾಡಿಲ್ಲ ಇನ್ನೊಂದು ಬೇಡಿಕೆ ಇಡ್ತಾ ಇದ್ದಾರೆ ಮೆಟ್ಲಿಗೇನೋ ನೀರು ಕೊಟ್ಟಿದ್ದಾರೆ ಇವಾಗ ಮೆಟ್ಲು ಹತ್ತೋದು ಕಡಿಮೆ ಆಗುತ್ತೆ ರಸ್ತೆ ಮೇಲೆ ಹೋಗ್ತಿವಿ ರಸ್ತೆಗೂ ಒಂಚೂರು ನೀರು ಕಲಿಸ್ಬಿಟ್ರೆ ಬಿಟ್ರೆ ಮುಂದಿನಲ್ಲಿ ಖುಷಿ ಅಂತ ಹೇಳ್ತಾ ಇದ್ದಾರೆ ಅಲ್ಲ ಈಗ ಈಗ ಕೆಲಸ ಸೇವೆ ಮಾಡೋಂಥದ್ದು ಪ್ರಾರಂಭ ಆಗಿದೆ ದೇವರ ಅನುಗ್ರಹದಿಂದ ಒಬ್ಬೊಬ್ರು ಒಂದೊಂದು ಮಾಡೋಂಥದ್ದು ಆಗ್ತದೆ ನೀರು ಕೊಡೋಂಥವ್ರು ನೀರು ಕೊಡ್ತಾರೆ ಮೆಟ್ಲು ಮಾಡೋಂಥವ್ರು ಮೆಟ್ಲು ಮಾಡ್ತಾರೆ ಶಕ್ತಿ ಇರೋಂಥವ್ರು ನಮ್ಮಂಥವ್ರು ಎಷ್ಟಾಗದ ಸೇವೆ ಮಾಡ್ತೀವಿ ಇಲ್ಲದೇ ಇರೋಂಥವ್ರು ನಮ್ಮಂಥವ್ರ ಜೊತೆ ಕೈ ಜೋಡಿಸಿದ್ರು ಅದೇ ದೊಡ್ಡ ಸೇವೆ ಹಾಗಾಗಿ ಏನು ಅವಶ್ಯಕತೆ ಇದೆ ಅದೆಲ್ಲವೂ ಸಹ ಮಾಡೋವಂಥದ್ದು ಆಗ್ತದೆ